ಕಳೆದ ಒಂದು ತಿಂಗಳ ಅವಧಿಯಲ್ಲಿ 15 ರಾಸುಗಳು ಸಾವಿಗೀಡಾಗಿದ್ದಾವೆ. ಹೌದು, ಕಾರಣ ಏನು ಅಂತ ನೋಡ್ಬೇಕಾಗತ್ತೆ. ಪಶು ಸಂಗೋಪನಾ ಸಚಿವರ ಉಸ್ತುವಾರಿ ಜಿಲ್ಲೆಯಲ್ಲೇ ಸಾವು. ಕಳೆದ ಒಂದು ತಿಂಗಳಿನಲ್ಲಿ ವಿಚಿತ್ರ ರೋಗಕ್ಕೆ ತುತ್ತಾಗಿ 15 ರಾಸುಗಳ ಸಾವು ಸಂಭವಿಸಿದೆ. ಚಾಮರಾಜನಗರ ಜಿಲ್ಲೆಯಲ್ಲಿ ಹಸು ಕರುಗಳ ಮರಣ ಮೃದಂಗ. ವೆಂಕಟೇಶ್ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಪಶುಸಂಗೋಪನಾ ಸಚಿವರು ಇವರ ಜಿಲ್ಲೆಯಲ್ಲೇ ಆಗಿರುವಂತಹ ಸಾವು. ದೇಹದ ಮೇಲೆಲ್ಲ ಗುಳ್ಳೆಗಳು ಬರ್ತಾ ಇದ್ದಾವೆ. ರಕ್ತ ಸುರಿದು ಜಾನುವಾರುಗಳು ಹಸು ನೀಗ್ತಾ ಇದ್ದಾವೆ. ನೋಡಿ, ವಿಚಿತ್ರ ರೋಗಕ್ಕೆ ಜಾನುವಾರುಗಳ ಮಾಲೀಕರು ಬೆಚ್ಚಿ ಬಿದ್ದಿದ್ದಾರೆ. ನೀವು ಈ ದೃಶ್ಯದಲ್ಲಿ ಗಮನಿಸಬಹುದು, ಆ ರಾಸುಗಳ ಆ ಮುಖದ ಭಾಗದಲ್ಲಿ, ದೇಹದಲ್ಲಿ ಯಾವ ರೀತಿ ಒಂದು ವಿಚಿತ್ರ ರೋಗ ಕಂಡು ಬಂದಿದೆ ಅಂತ. ದೇಹದ ಮೇಲೆಲ್ಲ ಗುಳ್ಳೆಗಳು, ಅದರಲ್ಲಿ ರಕ್ತ ಸುರಿಯುತ್ತೆ. ಈ ವಿಚಿತ್ರ ರೋಗದಿಂದಾಗಿ ರಾಸುಗಳು ಸಾವು ಸಂಭವಿಸ್ತಾ ಇದೆ. ಸಹಜವಾಗಿ ಜಾನುವಾರುಗಳ ಮಾಲೀಕರು ಆತಂಕಕ್ಕೆ ಈಡಾಗಿದ್ದಾರೆ. ಒಂದು ಪಶು ಕೂಡ ಬಹಳಷ್ಟು ನೋವನ್ನು ಅನುಭವಿಸಿರುತ್ತೆ ಮತ್ತು ಈ ವಿಚಿತ್ರ ರೋಗ ಅಂತ ಕೂಡ ಹೇಳಲಾಗ್ತಾ ಇದೆ. ಈಗ ಕಾಲುಬಾಯಿಯೋ ಮತ್ಯಾವುದೋ ರೋಗ ಅಂದರೆ ಖಂಡಿತವಾಗ್ಲೂ ಗುರುತು ಹಿಡಿಬೋದಾಗಿತ್ತು. ಬಟ್ ಈಗ ಏನಾಗಿದೆ ಅಂದರೆ ಇದು ಹೊಸ ರೀತಿಯ ಅನುಭವವನ್ನು ಜಾನುವಾರುಗಳ ಮಾಲೀಕರಿಗೆ ನೀಡ್ತಾ ಇರುವಂಥದ್ದು. ಯಾಕಂದರೆ ಸಹಜವಾಗಿ ಮುಖದ ಮೇಲೆ ಗುಳ್ಳೆಗಳು ಬರ್ತಾ ಇದೆ, ಅದರಲ್ಲಿ ರಕ್ತ ಸೋರ್ತಾ ಇರೋದ್ರಿಂದಾಗಿ ಏನಿರಬಹುದು ಅನ್ನುವಂಥ ಆತಂಕ. ಹಾಗಾಗಿ ಜಾನುವಾರುಗಳ ಮಾಲೀಕರು ಕೂಡ ಆತಂಕಗೊಂಡಿದ್ದಾರೆ. ಕಳೆದ ಒಂದು ತಿಂಗಳ ಅವಧಿ ಅಂದಾಗ 15 ರಾಸುಗಳು ಸಾವಿಗೀಡಾಗಿದ್ದಾವೆ. ಹನೂರು ತಾಲೂಕಿನ ಕುರಟ್ಟಿ ಹೊಸೂರು ಗ್ರಾಮದಲ್ಲಿ ಆಗಿರುವಂತಹ ಘಟನೆ. ಗುಳ್ಳೆ ರೋಗ ಕಾಣಿಸಿಕೊಂಡ ಜಾನುವಾರುಗಳಿಗೆ ವ್ಯಾಕ್ಸಿನೇಷನ್ ಕೂಡ ಮಾಡ್ತಿದ್ದಾರೆ ಎನ್ನುವಂತ ಮಾಹಿತಿ ಇದೆ.
ಇಲ್ಲ, ಬೆಳೆ ಇಲ್ಲ, ನಾವು ಇದನ್ನೇ ನಂಬ್ಕೊಂಡೇ ಇರೋದು. ಈಗ ಒಂದು ಹೊಸ ತಗೋಬೇಕಾದ್ರೆ ಒಂದು 50,000 ರಿಂದ 60,000 ಆಗುತ್ತೆ. ಅವರು ಒಂದು 15,000 ಕೊಟ್ಟರೆ ನಮ್ಗೆ ಏನಕ್ಕೂ ಆಗಲ್ಲ. ಅದನ್ನ ನೋಡಿ, ಈಗ ಒಂದು 5-6 ಕರ ಸತ್ತೋಗ್ಬಿಟ್ಟವೆ, ಇವತ್ತು 3 ಕರ ಸತ್ತೋಗ್ಬಿಟ್ಟವೆ. ಅದಕ್ಕೂ ಏನು ನಮಗೆ ರೆಸ್ಪಾನ್ಸ್ ಮಾಡ್ತಾಯಿಲ್ಲ ಅವರು. ಅವರು ಏನು ಹಿಂಗಂತ ನಾವು ಇದು ಮಾತಾಡ್ತಾನೆ ಇಲ್ಲ. ಈಗ ಒಂದು ಕಂಪೌಂಡ್ರ್ ಬಂದಿದ್ರು ಅವರು ಏನೋ ಬರ್ತೀವಿ ಅಂತ ಹೋಗ್ಬಿಟ್ಟವ್ರೆ. ಈಗ ನಮಗೆ ಅದಕ್ಕೆ ಏನು ಇದು ಮಾಡಬೇಕು ಅದು ಮಾಡಬೇಕು ಬಂದವರು.
ಈಗ ಔಷಧಿ ಎಲ್ಲ ಕೊಡ್ತಾರಾ ಸರ್? ಸಿಗ್ತಾ ಇದೆಯಾ ಹೋಗಲಿ?
ಇಲ್ಲ ಸರ್, ಏನು ಕೊಡ್ತಾ ಇಲ್ಲ. ಅವ್ರು ಬಂದ್ರೆ ಮಾತ್ರ ಹಾಕ್ತಾರಷ್ಟೇ, ನಮ್ಮ ಕೈಗೆ ಏನು ಕೊಡ್ತಾ ಇಲ್ಲ. ಬಂದ್ರೆ ಯಾವ ಇಂಜೆಕ್ಷನ್ ಮಾಡ್ತಾರೋ ಆವತ್ತಿಂದನೂ ಅದೇ ಇಂಜೆಕ್ಷನ್ ಎರಡು ಇಂಜೆಕ್ಷನ್ ಮಾಡ್ತಾರೆ, ಬಿಟ್ಟು ಹೋಗ್ತಾರೆ.
ಅಷ್ಟೇ, ಅದು ಇಂಜೆಕ್ಷನ್ ಮಾಡೋದು ಸೀರೋಗ್ತಿದೆ ರೋಗ.
ಅದೇ ಬೇರೆ ಏನು ಮಾಡ್ತಾ ಇಲ್ಲ. 2 ಇಂಜೆಕ್ಷನ್ ಮಾತ್ರ.
ಹೊಸೂರು ಮುನಿಸಿದ್ದ ಅಂತ ಹೇಳಿ ನಮ್ಮ ಹೆಸರು, ಹನೂರು ತಾಲೂಕು, ಚಾಮರಾಜನಗರ ಡಿಸ್ಟಿಕ್ಕು. ಕುರಟ್ಟಿ ಹೊಸೂರಲ್ಲಿ ಈಗ ಏನಾಗಿದೆ ಅಂದರೆ, ನೀವೇ ನೋಡಿದಿರ ಈಗ ಆಗಿರುವಂಥ ಹಸುಗಳು ಕರುಗಳು ಎಷ್ಟು ಸತ್ತೋಗ್ಬಿಟ್ಟಿದೆ ಏನಂತ. ಅದಕ್ಕೆ ಸತ್ತೋಗ್ಬಿಟ್ಟಿದೆ ಅಂತ ನಾವು ಸುಮ್ಮನೆ ಕೂತ್ಕೊಳಕ್ಕೂ ಆಗಲ್ಲ ಅಲ್ವಾ ಸರ್?
ಹೆಂಗೆ ಸತ್ತೋಯ್ತು ಸರ್? ಏನಾಗಿದೆ?
ಅದೇ ಈಗ ಈ ಗುಳ್ಳೆ ರೋಗ ಅಂತೀವಿ ನಾವು ರೈತರು ಗುಳ್ಳೆ ರೋಗ ಅಂತೀವಿ. ಅದಿನ್ನು ಅವರು ವೈದ್ಯಾಧಿಕಾರಿಗಳು ಇನ್ನೇನಂತಾರೋ ಗೊತ್ತಿಲ್ಲ ಅದು ನಮಗೆ. ಅವ್ರೇನು ಇದುವರೆಗೂ ಏನು ಕಾಯಿಲೆ ಅಂತನೂ ನಮ್ಗೆ ಹೇಳಿಲ್ಲ, ತಿಳಿಸ್ಲಿಲ್ಲ. ಅದೇನಾದರೂ ಅವರು ಈಗ ಅವರು ಈಗ ಸತ್ತೋಗ್ಬಿಡಿ, 3 ಸತ್ತೋಗಿದ್ದಾವೆ. ಅಲ್ಲಿ ಬರ್ತಾರೆ, ಕಳೆದು ಈಗ ಹೋದವರ ಒಂದು, ಮೊನ್ನೆ ಒಂದು ಸತ್ಕೊಂಡೇ ಬರ್ತವೆ, ಬರ್ತಾರೆ, ಕುಯ್ಸ್ತಾರೆ, ನಮ್ಮ ಹತ್ರನೇ ಕುಯ್ಸ್ತಾರೆ, ಕುಯ್ಸ್ಬಿಟ್ಟು ಫೋಟೋ ತೆಗ್ಸ್ಕೋತಾರೆ. ಆದ್ರೆ ಏನು ಸ್ಯಾಂಪಲು ತಗೊಳ್ಳಲ್ಲ, ಫೋಟೋಗೆ ಮಾತ್ರ ಇರ್ತಾರೆ ಅಷ್ಟೇ. ಯಾಕಂದ್ರೆ ಅವರು ಇರ್ಬೇಕು, ಅಲ್ಲಿ ಮೇಲಧಿಕಾರಿಗಳು ಕೇಳ್ತಾರೆ, ಅದಕ್ಕೋಸ್ಕರ ಬರ್ತಾರೆ ಅಷ್ಟೇ.
ಹೋಗ್ಲಿ, ರೆಸ್ಪಾನ್ಸ್ ಮಾಡ್ತಾರಾ ಸರ್?
ಸರ್ ರೆಸ್ಪಾನ್ಸ್ ಅಂತಂದರೆ ನಾವು ಕುಯ್ದು ಕೊಟ್ಟು ಸತ್ತೋಗಿಂದ ಕುಯ್ದು ಕೊಟ್ಟು ಅವ್ರ ಫೋಟೋ ನಿಂತ್ಕೊಂಡ್ಕಾದ್ರೆ ಈಗ ನಾನು ಕರೆದ್ರೆ ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಫೋಟೋ ನಿಂತ್ಕೊಂಡು ಹೋಗ್ತೀನಿ ಸರ್.
ಸ್ಯಾಂಪಲ್ಸು ಅಥವಾ
ಯಾವುದೇ ರೀತಿ ಸ್ಯಾಂಪಲ್ ತಗೊಂಡೋಗಿಲ್ಲ, ಯಾವುದು ಕಳಿಸ್ಲಿಲ್ಲ, ಏನು ಕಳಿಸ್ಲಿಲ್ಲ.
ಲ್ಯಾಬಿಗೆ ಕಳಿಸಿಲ್ಲ? ಬ್ಲಡ್ ಸ್ಯಾಂಪಲ್
ಅವ್ರೇನು ಟಚ್ಚೇ ಮಾಡಲ್ಲ ಸರ್. ಅವು ಕರುನು ಕೂಡ ಹಿಂಗೆ ಮುಟ್ಟಲ್ಲ. ನಾವೇ ತಗೊಂಡೋಗಿ ಹಾಕ್ಬೇಕು, ಕುಯ್ಬೇಕು, ಕುಯ್ದ್ಬಿಟ್ಟು ಅದೇನು ನೋಡ್ಕೋತಾರೆ, ಫೋಟೋ ಹೊಡ್ಕೋತಾರೆ, ನಾವು ಅಲ್ಲೇ ಊತ್ಬಿಡ್ತೀವಿ ಅಲ್ಲಿ.
ಏನೋ ದುಡ್ಡು ಕೇಳ್ತಾರಂತಲ್ಲ, ಏನು ಸರ್ ಅದು?
ಸರ್ ಅದು ದುಡ್ಡು ಕೇಳ್ತಾರೆ ಅಂದ್ರೆ ದುಡ್ಡು ಕೇಳ್ತಾರೆ ಅಂದ್ರೆ ನಮ್ಮ ರೈತರು ನಾವು ಜಾಸ್ತಿ ಇಲ್ಲಿ ಇರಲ್ಲ, ಹೊರಗಡೆ ಆಚೆ ಇರ್ತೀವಿ ಬಿಸ್ನೆಸ್ಸು. ನಮ್ಮ ರೈತರು ಇದಾರಲ್ಲ, ಬರ್ತಾರಂತೆ, ಫೋನ್ ಮಾಡಿ ಕರೆದ್ರೆ ಅಂದ್ರೆ ನಾನಿದ್ರು ಕೇಳಲ್ಲ, ಯಾಕಂದ್ರೆ ನಮಗೆ ಗೊತ್ತು, ಎಲ್ಲ ಕಡೆ ನೋಡಿದ್ದೀವಿ, ಕೊಡಲ್ಲ ಅಂತ ಅವ್ರಿಗೆ ಗೊತ್ತು. ಅವ್ರೇನು ಮಾಡ್ತಾರೆ, ನಮಗೆ ನಮ್ಮ ರೈತರಿಗೆ ಏನು ಗೊತ್ತಿಲ್ಲ, ಬಂದು ಒಂದು 200 ರೂಪಾಯಿ ಅದು 300 ರೂಪಾಯಿ ಈಸ್ಕೋತಾರಂತೆ. ಅದಲ್ಲದೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೊಡೋಕೆ ಮತ್ತು ಅನೂರ್ಗೆ ತಾಲೂಕು ಆಫೀಸ್ಗೂ ನಾವೇ ತಗೊಂಡೋಗ್ಬೇಕು. ನಾನೇ ತಗೊಂಡು ಕೊಟ್ಟಿದ್ದೀನಿ, ತಗೊಂಡು ಕೊಡೋಣ, ಅದು ನಮ್ಮ ಸಂದು ನಮಗೆ. ಆದರೆ ಅದಕ್ಕೂ ದುಡ್ಡು ನಾನು ಕೊಟ್ಟಿದ್ದೀನಿ, ಒಂದು 500 ರೂಪಾಯಿ ಕೊಟ್ಟಿದ್ದೀನಿ. ಸರಿ ಹೋಗ್ಲಿ ಬಿಡ್ರಿ ಅಂತಂದು ಏನೋ ಒಂದು.
ಈ ರೋಗ ಯಾವಾಗಿಂದ ಬರ್ತಾ ಇದೆ ಸರ್?
ಸರಿ ಸರ್, ಇದು ರೋಗ ಅಂತಂದರೆ ಈಗ ಒಂದು 2-3 ವರ್ಷದಿಂದ ಬರ್ತಾ ಇದೆ.
ಹೆಂಗೆ ಬರ್ತಾ ಇದೆ, ಏನು ಸರ್ ಅದು?
ಈ ಥರ ಇಷ್ಟೊಂದು ಜಾಸ್ತಿ ಆಗಲಿಲ್ಲ.
ಇದಕ್ಕೆ ವ್ಯಾಕ್ಸಿನೇಷನ್ ಏನು ಮಾಡಿಲ್ವಾ ಸರ್?
ಸರ್ ವ್ಯಾಕ್ಸಿನೇಷನ್ ಆಗಿದೆ. ವ್ಯಾಕ್ಸಿನೇಷನ್ ಆಗೂ ಕೂಡ ವ್ಯಾಕ್ಸಿನೇಷನ್ ಆಗದಿದ್ದಿದೆ ಬದುಕೊಂಡಿದ್ದಾವೆ, ಈಗ ಸುಧಾರಿಸ್ಕೊಂಡಿದ್ದಾವೆ. ವ್ಯಾಕ್ಸಿನೇಷನ್ ಆಗಿರೋವೆಲ್ಲ ಸಾಯ್ತಾ ಇದ್ದಾವೆ, ಸಾಯ್ತಾ ಇದ್ದಾವೆ.
ಎಲ್ಲ ಸಾಯ್ತಾ ಇದೆ.
ನಾವು ತಿಳ್ಕೊಂಡಾಗೆ ಈಗ ಅದು ವ್ಯಾಕ್ಸಿನೇಷನ್ ಇಂದ ಈ ಥರ ಕಾಯಿಲೆ ಜಾಸ್ತಿ ಸ್ಪ್ರೆಡ್ ಆಗಿ ರಿಯಾಕ್ಷನ್ ಆಗ್ತಾ ಇದೆ ಅಂತ ನಾವು.
ಎಲ್ಲ ಒಂದು ಕಡೆ ರಿಯಾಕ್ಷನ್ ಆಗ್ತಾ ಇದೆ.
ಇದೀಗ ನಮ್ಮ ಜೊತೆ ಮಾತಾಡಲಿಕ್ಕೆ ಹಸುವಿನ ಮಾಲೀಕರಾಗಿರುವಂಥ ಮುನಿಸಿದ್ದ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮುನಿಸಿದ್ದ ಅವರೇ ನಮಸ್ಕಾರ. ಮುನಿಸಿದ್ದ ಅವ್ರಿಗೆ ನಾನು ಮಾತಾಡೋದು ಕೇಳಿಸ್ತಾ ಇದೆಯಾ?
ಹಾ, ಕೇಳಿಸ್ತಾ, ಹೇಳಿ ಮೇಡಮ್.
ಏನಾಗಿದೆ ಸರ್? ಹಸುಗಳು ಅದೇನೋ ಗುಳ್ಳೆಗಳು ಬರ್ತಾ ಇದೆ, ಸಾವಿಗೀಡಾಗ್ತಿದ್ದಾವೆ ಅಂತ ಗೊತ್ತಾಯ್ತು. ನಿಮ್ಮ ಹಸುಗಳು ಸಾವಿಗೀಡಾಯ್ತಾ?
ಹಾ ಮೇಡಮ್, ನಿನ್ನೆ ತಾನೇ ಮೂರು, ಒಂದೇ ದಿನ ಮೂರು ಸತ್ತೋಗ್ಬಿಟ್ಟಿದ್ದಾವೆ.
ಓಹೋಹೋ, ಹೌದಾ?
ನಮ್ದು
ಏನಾಗುತ್ತೆ ಆ್ಯಕ್ಚುಲಿ ಸ್ಕಿನ್ ಮೇಲೆ ಏನು ಕಾಣಿಸುತ್ತೆ?
ಸ್ಕಿನ್ ಅಲ್ಲಿ ಫಸ್ಟ್ ಒಂದು ಸ್ಕಿನ್ ಮೇಲೆ ಗುಳ್ಳು ಗುಳ್ಳೆ ಬರುತ್ತೆ.
ಹ್ಞೂ ಹ್ಞೂ
ಅದಾದ್ಮೇಲೆ ನಾವು ಅದಕ್ಕೆ ನಾಟಿ ಇದು ಮಾಡ್ತೀವಿ ಔಷಧಿ, ಮತ್ತೆ ಇವರು ಬಂದು ಇಂಜೆಕ್ಷನ್ ಮಾಡ್ತಾ ಇದ್ರು.
ಹ್ಞೂ
ಅವರು ಇಂಜೆಕ್ಷನ್ ಮಾಡು ಕೂಡ ಯಾವ್ದು ರೀತಿ ಅವೇಡು ಆಗ್ಲಿಲ್ಲ.
ಹ್ಞೂ
ಜೊತೆಗೆ ಕಳೆದ ವಾರನೂ ಕೂಡ ಒಂದು 3-4 ತೀರೋಗ್ಬಿಟ್ಟು ಬರ್ತಾರೆ, ನಮ್ ರೈತರ ಹತ್ರ ಕುಯ್ಸ್ತಾರೆ, ಫೋಟೋ ತಗೋತಾರೆ, ಅದೇನೋ ಪರಿಹಾರ ಕೊಡ್ತಾರೆ ಅಂತ ಅಂದ್ಬಿಟ್ಟು ಹೋಗ್ತಾರೆ ಅಷ್ಟೇ.
ಹ್ಞೂ.
ಅವರು ಮುಟ್ಟು ಕೂಡ ಅವ್ರು ಕುಯ್ಯಲ್ಲ, ಏನು ಪೋಸ್ಟ್ ಮಾರ್ಟಮ್ ಮಾಡ್ಬೇಕಲ್ಲ.
ಹೌದೌದು.
ಅವರು ಡಾಕ್ಟರ್ಗಳು ಕಾಂಪೌಂಡ್ ಯಾರೇ ಬಂದ್ರು ಮುಟ್ಟು ಕೂಡ ಕುಯ್ತಾ ಇರ್ಲಿಲ್ಲ. ನಮ್ ರೈತರ ಹತ್ರನೇ ಕುಯ್ಸ್ತಾರೆ, ಫೋಟೋ ತೆಗೆಸ್ಕೊತಾರೆ ಅಷ್ಟೇ. ಅದು ಸ್ಯಾಂಪಲ್ ತಗೊಂಡೋಗಿ ಲ್ಯಾಬ್ ಕೊಟ್ಟಿ ಅದೇನಾಗಿದೆ, ಏನ್ ಕಾರಣ, ಬರೋ ಕಾರಣ ಏನು ಅಂತ ಕೂಡ ಇದುವರೆಗೂ ಅವ್ರು ಕಂಡಿಡಿದು ರೈತರಿಗೆ ಮಾಹಿತಿಯನ್ನು ಕೊಟ್ಟಿಲ್ಲ.
ನಿಮ್ಗಿದು ಫಸ್ಟ್ ಎಕ್ಸ್ಪೀರಿಯನ್ಸ್? ಈ ಥರ ಮುಂಚೆ ಎಂದೂ ಆಗಿರ್ಲಿಲ್ವಾ?
ಮೇಡಮ್, ಆಗಿತ್ತು.
ಹಾಂ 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 ಹಾಂ
ಕಳೆದು ಒಂದೆರಡು ವರ್ಷ ಹಿಂದೆ ಕೂಡ ಈ ತರ ಆಗಿ ನಮ್ದು ಆವಾಗೂ ಕೂಡ ಒಂದ್ ಸತ್ತೋಗ್ಬಿಟ್ಟಿತ್ತು.
ಹಾಂ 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 ಹಾಂ.
ಹಾ, ಆವಾಗೂ ಗುಳ್ಳೆ ರೋಗ, ನಾವು ರೈತರು ಗುಳ್ಳೆ ರೋಗ ಅಂತೀವಿ, ಮೇಲ್ಗಡೆ ಗುಳ್ಗುಳೆ ಬರುತ್ತಲ್ಲ, ಹಂಗಾಗಿ ಗುಳ್ಳೆ ರೋಗ ಅಂತೀವಿ.
ಏನದು ಗುಳ್ಳೆ ರೋಗ ಅಂತಾರಾ? ಹಾಂ.
ಅದು ಏನ್ ಕಾಯಿಲೆ ಅಂತಾನು ಕೂಡ ಅವ್ರು ವೈದ್ಯರು ಯಾರು ಕಂಡಿಡ್ದಿಲ್ಲ ಇದುವರೆಗೂ.
ಈಗ ಮುನಿಸಿದ್ದವರೇ ನೋಡಿ, ಕಳೆದ 2 ವರ್ಷಗಳ ಹಿಂದೆನೂ ಹಿಂಗಾಗಿತ್ತು, ಈಗಲೂ ಮತ್ತೆ ಹಂಗಾಗ್ತಿದೆ ಅನ್ನೋದಾದ್ರೆ ಅದು ಏನು ಅಂತ ಫಸ್ಟ್ ಕಂಡುಹಿಡಿಬೇಕಲ್ವಾ?
ಆಗಿತ್ತು,
ಈ ವೆಟರ್ನರಿ ಡಾಕ್ಟರ್ಗಳು ಯಾಕೆ ಫೋಕಸ್ ಮಾಡ್ತಿಲ್ಲ ಇದ್ರ ಬಗ್ಗೆ?
ಕಂಡಿಡಿಬೇಕಲ್ವಾ? ಅದೇ ಅದೇ ಅದೇ
ಈಗ ನೀವು ಅವ್ರನ್ನ ಪ್ರಶ್ನೆ ಮಾಡಲ್ವಾ? ಏನಂತಾರೆ?
ಪ್ರಶ್ನೆ ಮೇಡಮ್, ಪ್ರಶ್ನೆ ಮಾಡ್ತೀವಿ.
ಹ್ಮ್.
ಅವರು ಇದುವರೆಗೂ ತಗೊಂಡೋಗಿಲ್ಲ, ಯಾವ್ದು ಸತ್ತೋಗ್ಬಿಟ್ರು ಸ್ಯಾಂಪಲ್ ತಗೊಂಡೋಗಿಲ್ಲ.
ಸ್ಯಾಂಪಲ್.
ನಿನ್ನೆ ತಾನೇ 3 ಒಂದೇ ಸರಿ ಆಯ್ತಲ್ಲ, ಅದು ನಾವು ಎಲ್ಲ ಕಡೆನೂ ಸ್ಪ್ರೆಡ್ ಮಾಡಿ ಸ್ವಲ್ಪ ಫೋನ್ ಗಿನ್ ಮಾಡ್ಸಿದ್ಕೆ, ಆಮೇಲೆ ನ್ಯೂಸ್ನವ್ರಿಗೂ ಕನೆಕ್ಟ್ ಮಾಡ್ದೋ, ಅದ್ ಹಂಗಾಗಿ ಬಂದು ಸ್ಯಾಂಪಲ್ ತಗೊಂಡೋದ್ರು ನಿನ್ನೆ.
ಹ್ಮ್ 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 ಹ್ಮ್.
ಅದು ಮುಂದೆ ಏನ್ ಯಾವ ತರ ಇದ್ ಮಾಡ್ತಾರೆ ಅಂತ ಇನ್ನೂ ನಮ್ಗೆ ಮಾಹಿತಿ ಬಂದಿಲ್ಲ.
ಹಾಂ ಹಾಂ ಹಾಂ. ಈಗ ಹಸು ಇಟ್ಕೊಂಡಿರೋ ನಿಮ್ಮಂಥ ಹಲವು ರೈತರ ಕತೆ ಏನು ಅಂದ್ರೆ ಅದೊಂಥರ ನಿಮ್ಗೆ ಆದಾಯದ ಮೂಲ ಕೂಡ.
ಹಾ
ಈ ಒಟ್ಟೊಟ್ಟಿಗೆ 3-4 ಹಸು ಕಳ್ಕೊಂಡ್ಬಿಟ್ರೆ ಕತೆ ಏನು ಅಂತ.
ಅಲ್ವಾ ಮೇಡಮ್? ಈಗ ಮೇಡಮ್ ನಮ್ದು ಒಂದ್ 20 ಹಸು ಇತ್ತು.
ಹಾಂ.
ಈಗ ಕಳೆದ ವಾರ ಒಂದು ಸತ್ತೋಗ್ಬಿಡ್ತು.
ಹ್ಮ್
ಈಗ ನೆನ್ನೆ ಒಂದೇ ದಿವ್ಸ 3 ಸತ್ತೋಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಇವಾಗ ನಾಟಿ, ಪ್ಯೂರ್ ನಾಟಿ ನಮ್ದು ಇಲ್ಲಿ ಕ್ರಾಸು ಇನ್ನೊಂದು ಏನಿಲ್ಲ.
ಹ್ಮ್ ಹ್ಮ್
ಅದು ಒಂದು ಹಸು ತಗೋಬೇಕಾರೆ 50,000 ರಿಂದ 60,000 ರೂಪಾಯಿ ಒಂದು ಹಸುಗಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಅವ್ರು ಕೊಡು 15,000 ಕೊಡ್ತಾರೆ, ಸರ್ಕಾರ ಕೊಡ್ತದೆ ಅಂತ ಹೇಳ್ತಾರೆ.
ಹ್ಮ್.
ಅದ್ ಇದುವರೆಗೂ ಯಾರಿಗೂ ಬಂದಿದೆ ಇಲ್ಲ ಅಂತ ಗೊತ್ತಿಲ್ಲ. ಡಾಕ್ಯುಮೆಂಟ್ ಕೇಳ್ತಾವ್ರೆ, ಕೊಡ್ತಾರೆ, ಅದೇನ್ ಬರುತ್ತೋ ಬರಲ್ಲ ಗೊತ್ತಿಲ್ಲ, ಇದುವರೆಗೂ ಮಾಹಿತಿ ಗೊತ್ತಿಲ್ಲ ನಮ್ಗೆ.
ಪರಿಹಾರ.
ಪರಿಹಾರ 50-60,000 ರೂಪಾಯಿನ ಸತ್ತಿರೋಬಿಟ್ರೆ 15,000 ಬಂದ್ರೆ ನಾವು ಅದಕ್ಕೆ ಅವಾಗಿಂದ ಹುಲ್ಲಾಕಿ ನೀರು ಇಲ್ಲ ಮೇಡಮ್.
ಹಾಂ.
ಈಗ ನಮ್ಗೆ ನೀರಿಂದೇ ದೊಡ್ಡ ಸಮಸ್ಯೆ.
ಹ್ಮ್
ಈಗ ಬರಗಾಲ ಬರ ಬಂದ್ಬಿಡುತ್ತೆ, ಅದಕ್ಕೆ ಹಸುಗೆ ಮೇವು ತಂದಾಕಿ ಸಾಕಿ ಅದಕ್ಕೆ 15,000 ಕೊಟ್ರೆ ಅದಕ್ಕೆ ಏನ್ ನಮ್ಗೆ ಏನ್ ಗಿಟ್ಟುತ್ತೆ ಹೇಳಿ
ಹ್ಮ್ ಹ್ಮ್. ನಿಜ ನಿಜ ನಿಜ. ಹ್ಮ್ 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 ಹ್ಮ್.
ಅಲ್ವಾ?
ಅಲ್ಲ, ಈಗ ಯಾರಾದರೂ ನಿಮ್ಗಲ್ಲಿ ಪೊಲಿಟಿಕಲ್ ಲೀಡರ್ಸು, ರಾಜಕೀಯ ನಾಯಕರು, ನಿಮ್ಮ ನಾಯಕರು, ಜನಪ್ರತಿನಿಧಿಗಳು ಏನಾದ್ರು ನಿಮ್ಗೆ ರೆಸ್ಪಾಂಡ್ ಮಾಡ್ತಿದ್ದಾರಾ?
ಈ ತರ
ಅಧಿಕಾರಿಗಳು?
ಮೇಡಮ್ ಯಾರು ಇದು ಮೇಡಮ್ ಇದುವರೆಗೂ ಯಾರು ಬಂದೂ ಇಲ್ಲ, ಯಾರು ಬಂದಿಲ್ಲ.
ಹೌದಾ?
ನಿನ್ನೆ ವೆಟರ್ನರಿ ಡಾಕ್ಟ್ರು ಸಿದ್ದರಾಜು ಅಂತ ಬಂದಿದ್ರು ಒಬ್ರು, ಅದೇ ಪೋಸ್ಟ್ ಮಾರ್ಟಮ್ಗೆ ಅವರು ಕೂಡ ವಾದ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಮ್ ಬ್ರದರ್ ಒಬ್ರು ರೈತ ಅವ್ರ ಹತ್ರ ಕೇಳಿದ್ಕೆ ರ್ಯಾಸಾಗೆ ಮಾತಾಡ್ಯಾರ ಅವರು ಕೂಡ.
ಹ್ಮ್ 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 ಹ್ಮ್
ನಿಮ್ಗೆ ವಿಡಿಯೋ ಬೇಕಾದ್ರೆ ಹಾಕ್ತೀನಿ.
ರ್ಯಾಸಾಗಿ ಮಾತಾಡ್ಯಾರ, ರೆಸ್ಪಾನ್ಸ್ ಇಲ್ಲ. ಆಮೇಲೆ ಅಂದ್ರೆ ನಾವು ಹೊರಗಡೆ ಇರ್ತೀವಿ ಬಿಸ್ನೆಸ್, ನಮ್ಮ ಅಲ್ಲಿ ರೈತರ ಹತ್ರ ಹೋಗ್ಬಿಟ್ಟು ಅವರು ಕರೆದ್ರೆ ಹೋಗಿ ಇಂಜೆಕ್ಷನ್ ಮಾಡ್ಬೇಕಂದ್ರೆ ಅವ್ರಿಗೆ ಪೆಟ್ರೋಲ್ ಚಾರ್ಜ್ ಇನ್ನೊಂದ್ ಚಾರ್ಜ್ ಕೊಟ್ಟು ಕಳಿಸ್ರೆ ಅವ್ರು ಬಂದ್ ಮಾಡ್ತಾರಂತೆ.
ನೋಡಿ.
ಆಮೇಲೆ ಈ ಪೋಸ್ಟ್ ಮಾರ್ಟಮ್ ಮಾಡಿ ಡಾಕ್ಯುಮೆಂಟ್ ತಗೊಂಡೋಗಿ ತಲುಪ್ಸಕ್ಕೆ ಸಾವಿರ ಸಾವಿರ ಇಸ್ಕೋತಾರಂತೆ.
ನೋಡಿ.
ಅದೆಲ್ಲ ವಾದ ಮಾಡೋರೆ. ಇವು ಸಿದ್ದರಾಜು ಅಂತ ಹೇಳಿದ್ರಲ್ಲ ವೈದ್ಯಾಧಿಕಾರಿ, ನಮ್ ತಾಲೂಕು ವೈದ್ಯಾಧಿಕಾರಿ ಅವರೇನೆ, ಹನೂರ್ ತಾಲೂಕು, ಅವ್ರ ಹತ್ರ ವಾದ ಕೂಡ ಮಾಡವ್ರೆ.
ಓಕೆ ಓಕೆ.
ಈ ತರ ತಗೋತಾ ಇದಾರೆ ನಿಮ್ಮ ಸ್ಟಾಫ್ಗಳು ಅಂತ. ಅವ್ರ ಅದ್ರ ಬಗ್ಗೆ ಅಲ್ಲೇನು ಸ್ಪಾಟ್ ಅಲ್ಲಿ ಅದ್ರ ಬಗ್ಗೆ ಅವ್ರು ಇನ್ನೊಬ್ರಿಗೇನು ಕಾಂಪೌಂಡ್ಗೇನು ವಾಪಸ್ ಮಾತಾಡಿಲ್ಲ, ಹಂಗೆ ಬಂದ್ರು ಸುಮ್ನೆ.
ನೋಡಿ.
ಅಲ್ಲಿಗೆ ನಾವೇನ ತಿಳ್ಕೊಬೇಕು, ಇವ್ರಿಗೂ ಏನಾದ್ರು ಒಂದಷ್ಟು ಹೋಗುತ್ತೆ ಅಂತ ತಾನೇ ತಿಳ್ಕೊಬೇಕು.
ಖಂಡಿತ ಖಂಡಿತ ಗೊತ್ತಾಯ್ತು.
ಅಲ್ವಾ?
ನೋಡೋಣ ನೋಡೋಣ ಹಂಗಾದ್ರೆ ಇರಿ, ಈಗಾದ್ರೂ ರೆಸ್ಪಾಂಡ್ ಮಾಡ್ತಾರ ನೋಡೋಣ. ನಾವು ಕೂಡ ಅವ್ರನ್ನ ಸಂಪರ್ಕ ಮಾಡೋ ಪ್ರಯತ್ನ ಮಾಡ್ತೀವಿ. Thank you Zee Kannada news ಜೊತೆಗೆ ಮಾತಾಡಿದಕ್ಕಾಗಿ ಮುನಿಸಿದ್ದ ಅವರೇ.